ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಈ ವರ್ಷ ಮುಂಗಾರು ಹಾಗೂ ಹಿಂಗಾರು ಮಳೆ ಉತ್ತಮವಾಗಿ ಆಗಿರುವುದರಿಂದ ರಾಗಿ ಬೆಳೆ ಸಮೃದ್ಧವಾಗಿ ಬೆಳೆದಿದೆ ಜಿಲ್ಲಾದ್ಯಂತ ಎಲ್ಲ ರೈತ ಕೂಲಿ ಕಾರ್ಮಿಕರ ವರ್ಷದ ಗಂಜಿ ಆದಂತಹ ಈ ರಾಗಿ ಬೆಳೆ ಉತ್ತಮವಾಗಿ ಬಂದು ಇನ್ನೇನು ಕೆಲವೇ ದಿನಗಳಲ್ಲಿ ಕಟ್ಟು ಬರ್ತಾ ಇದೆ ಈ ಒಂದು ರಾಗಿ ಬೆಳೆಯನ್ನು ರಾಗಿ ಅನ್ನು ರಕ್ಷಣೆ ಮಾಡಿಕೊಳ್ಳಲು ಮಾನ್ಯ ಕೃಷಿ ಮಂತ್ರಿಗಳಾದ ಅವರು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ರೈತರಿಗೆ ರಾಗಿ ರಕ್ಷಣೆ ಮಾಡಿಕೊಳ್ಳಲು ಅವಶ್ಯಕತೆ ಇರುವಂತಹ ಟಾರ್ಪಲ್ಗಳನ್ನು ಉಚಿತವಾಗಿ ನೀಡುವ ಮುಖಾಂತರ ಈ ರಾಗಿ ಗಂಜಿಯನ್ನು ರೈತರು ರಕ್ಷಣೆ ಮಾಡಿಕೊಳ್ಳಲು ಅನುಕೂಲ ಮಾಡಿಕೊಳ್ಳುವ ಜೊತೆಗೆ ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಎಮ್ ಆರ್ ರವಿ ಸಾಯಿ ಅವರು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ನಿರಂತರವಾಗಿ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ ಅದರಂತೆ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳಿಗೂ ಸಂಬಂಧಿಸ್ತಾ ಇದ್ದಾರೆ ಈಗ ಕೋಡಿ ಕೆರೆಗಳೆಲ್ಲ ಕೋಡಿ ಇದೆ ಆ ಕೋಡಿ ಹರಿತ ಕೆರೆಗಳ ಹತ್ರ ಹೋಗಿ ಅದು ಯಾವ ರೀತಿ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಆ ತಾಲೂಕು ಆಡಳಿತ ಅಂತೇಳಿ ವೀಕ್ಷಣೆ ಮಾಡ್ತಾ ಇದ್ದಾರೆ ಅದರಂತೆ ಈ ಒಂದು ಉತ್ತಮವಾದ ಮುಂಗಾರು ಮತ್ತು ಹಿಂಗಾರು ಮಳೆಯಾಗಿರುವುದರಿಂದ ರಾಗಿ ಬೆಳೆಯವನ್ನು ಸಹ ಉತ್ತಮವಾಗಿದೆ ಈಗ ನಾವು ನೋಡ್ತಾ ಇದ್ದೀವಿ ಈ ರಾಗಿ ಬೆಳೆ ಇನ್ನೇನು ಹದಿನೈದಿಂದ ದಿನದಲ್ಲಿ ಕಟಾವು ಬರ್ತಾ ಇದೆ ಆ ಕಟಾವು ಮಾಡಿದಂತಹ ರಾಗಿಯನ್ನು ಈ ಜಡಿಮಳೆಯಿಂದ ರಕ್ಷಣೆ ಮಾಡಿಕೊಳ್ಳಲು ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಕೃಷಿ ಇಲಾಖೆ ಅಧಿಕಾರಿಗಳನ್ನು ಸಭೆ ಕರೆದು ಅವರಿಗೆ ಅವಶ್ಯಕತೆ ಇರುವ ಟಾರ್ಪಲ್ಗಳನ್ನು ವಿತರಣೆ ಮಾಡುವ ಜೊತೆಗೆ ರಾಗಿ ಕಟಾವು ಮಾಡುವ ಯಂತ್ರಗಳನ್ನು ಖಾಸಗಿ ಅವರು ಇವತ್ತು ತಮಿಳುನಾಡು ಮತ್ತು ಮ ಬಂದು ಈಗಾಗಲೇ ಜಿಲ್ಲಾದ್ಯಂತ ಏನು ಇವತ್ತು ಠಿಕಾಣೆ ಹೂಡಿದರೆ ಒಂದು ಎಕರೆಗೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಈ ರಾಗಿ ಕಟಾವು ಮಾಡಲು ಏನೋ ಅವರು ಬೆಲೆ ನಿಗದಿ ಮಾಡಿದ್ದಾರೆ ದುಬಾರಿ ವೆಚ್ಚಾಗಿರೋದ್ರಿಂದ ಕೃಷಿ ಇಲಾಖೆಯಿಂದಲೇ ಕೃಷಿ ದಾರಿ ಯಂತ್ರಗಳ ಮುಖಾಂತರ ರಾಗಿ ಕಟಾವು ಮಾಡುವ ಯಂತ್ರಗಳನ್ನು ಸಬ್ಸಿಡಿ ದರದಲ್ಲಿ ಶೇಕಡಾ ತೊಂಬತ್ತರಷ್ಟು ಸಬ್ಸಿಡಿ ದರದಲ್ಲಿ ನೀಡುವ ಜೊತೆಗೆ ಟಾರ್ಪಲ್ಲಗಳನ್ನು ವಿತರಣೆ ಮಾಡಿ ಸಂಕಷ್ಟದಲ್ಲಿರುವ ರೈತರಿಗೆ ಅನುಕೂಲ ಮಾಡಿಕೊ ರಾಗಿ ಬೆಳೆಗಾರರಿಗೆ ಅನುಕೂಲ ಮಾಡಿಕೊಡೋದು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೃಷಿ ಅಧಿಕಾರಿಗಳನ್ನು ಮತ್ತು ಕೃಷಿ ಮಂತ್ರಿಗಳನ್ನು ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈಗಾಗಲೇ ಟಾರ್ಪಲ್ಗಳು ಬರ್ತದೆ ಆ ಟಾರ್ಪಲ್ಲಗಳನ್ನು ಎಲ್ಲ ಕೃಷಿ ತಾಲೂಕಿನ ಕೃಷಿ ಮತ್ತು ಹೋಬಳಿ ಕೃಷಿ ಇಲಾಖೆಯಾದ ಒಂದು ಗೋಡಲ್ಲಿ ಇಲಾಖೆಗಳಲ್ಲಿ ದಾಸ್ತಾನು ಮಾಡ್ತಾರೆ ಅದರಲ್ಲೂ ರಾಜಕೀಯ ಮಾಡ್ತಾರೆ ನಾನು ಜೆಡ್ ಪಿ ಮೆಂಬರು ನನ್ನ ಎಮ್ ಎಲ್ ಎ ಕಡೆಯವರು ನಾವು ಎಂ ಪಿ ಕಡೆಯವರು ದಯವಿಟ್ಟು ನಮಗೆ ಟಾರ್ಪಲ್ ಕೊಡಿದ್ರೆ ಆ ಒಂದು ರಾಜಕೀಯ ಮತ್ತು ರಾಜಕೀಯ ವ್ಯಕ್ತಿಗಳ ಹೆಸರು ಹೇಳಿಕೊಂಡು ಬರೋರನ್ನು ಬರೋವರು ಯಾರಿಗೂ ಅಷ್ಟೇ ಟಾರ್ಪಲ್ಗಳನ್ನು ವಿತರಣೆ ಮಾಡಿದೆ ಕಟ್ಟ ಕಡೆಯ ಮನೆ ಇಲ್ಲದರಿರೋದು ಮತ್ತು ಈ ಒಂದು ರಾಗಿ ಒಂದು ಸಂರಕ್ಷಣೆ ಮಾಡಿಕೊಳ್ಳಲು ಈ ಜಡಿಮಳ್ಳಿಯಿಂದ ರಕ್ಷಣೆ ಮಾಡಿಕೊಳ್ಳಲು ಯಾವ ರೈತರಿಗೆ ಅನುಕೂಲವಾಗ್ತದೋ ಅಂತಹ ರೈತರಿಗೆ ಟಾರ್ಪಲ್ಗಳನ್ನು ವಿತರಣೆ ಮಾಡುವ ಮೂಲಕ ಈ ಟಾರ್ಪಲ್ ವಿತರಣೆಯಲ್ಲೂ ಭ್ರಷ್ಟಾಚಾರ ನಡೆಯದಂತೆ ಅಧಿಕಾರಿಗಳಿಗೆ ಸೂಚಿಸಬೇಕಂತ ಹೇಳಿ ಮನೆ ರೈತ ಪರ ಕೂಲಿ ಕಾರ್ಮಿಕರ ಪರ ನಿರಂತರವಾಗಿ ತಮ್ಮ ತಮ್ಮ ಅಧಿಕಾರವನ್ನು ಅವರಿಗೆ ಮುಡುಪಾಗಿಟ್ಟಿರುವ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲೂ ಮನವಿಯನ್ನು ಮಾಡ್ತಾ ಇದ್ದೀವಿ